ನಮಸ್ತೆ. ಅಂಚೆಗೆ ಹೋಗದ ಪತ್ರ ಈ ಪುಸ್ತಕದಲ್ಲಿ ಇವತ್ತು 6ನೇ ಚಾಪ್ಟರ್ನ ನಾನು ಓದ್ತಾ ಇದ್ದೀನಿ. ಸೊ ಈ ಚಾಪ್ಟರ್ ಏನಂದ್ರೆ, ನಮ್ಮ ಸಾವನ್ನು ಬದುಕು ಮುಂದಕ್ಕೆ ಹಾಕದು, ನಮ್ಮ ಸಾವನ್ನು ಬದುಕು ಮುಂದಕ್ಕೆ ಹಾಕದು, ಅದೇ ತರ ನಮ್ಮ ಬದುಕನ್ನು ನಾವು ಮುಂದಕ್ಕೆ ಹಾಕೋದು ಬೇಡ ಅನ್ನೋದು ಇವತ್ತು ಅಂದ್ರೆ ಈ ಚಾಪ್ಟರ್ ಹೇಳಕ್ ಹೋಗ್ತಿದೆ. ಇದು ಹೇಗೆ ಅಂತ ಸ್ವಲ್ಪ ಏನ್ ಹೇಳ್ತಾರೆ, ಕ್ಯಾಪ್ಷನ್ ಎಲ್ಲ ನೋಡಿದಾಗ, ಚಾಪ್ಟರ್ ನೇಮ್ ನೋಡಿದಾಗ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಬಟ್ ಪೂರ್ತಿ ನಿಮ್ಗೆ ಓದ್ತಾ ಹೋದಾಗ ಅರ್ಥ ಆಗುತ್ತೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ನಮ್ಗೆ ಯಾಕೆ ಸ್ಟ್ರೆಸ್ ಬರುತ್ತೆ, ನಮ್ಗೆ ಯಾಕೆ ಟೆನ್ಷನ್ಸ್ ಆಗುತ್ತೆ, ನಮ್ಗೆ ಯಾಕೆ ಲೈಕ್ ತುಂಬಾ ಜಾಸ್ತಿ ಏನೋ ಕೆಲಸ ಮಾಡ್ತಾ ಇದೀವಿ ಅಂತ ಫೀಲ್ ಆಗುತ್ತೆ ಅಂತ ಅಂದ್ರೆ, ಮೇಜರ್ ಆಗಿ ನಾವ್ ಏನ್ ಮಾಡ್ತೀವಿ, ಒಂದು ಕೆಲ್ಸನ ಮಾಡ್ಬೇಕಾಗಿರುತ್ತೆ. ಆ ಕೆಲ್ಸನ ನಾವು ಪೋಸ್ಟ್ಪೋನ್ ಮಾಡ್ತೀವಿ, ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ. ಆ ತರ ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ ಹೋಗಿ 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 ಏನಾಗುತ್ತೆ, ಆ ಕೆಲ್ಸ ಜಾಸ್ತಿ ಆಗ್ತಾ ಬರುತ್ತೆ, ಪೆಂಡಿಂಗ್ ಇಡ್ತಾ ಬರ್ತೀವಿ. ಆಗ ಒಟ್ಟಿಗೆ ಆ ಕೆಲ್ಸನ ಮಾಡಕ್ ಹೋದಾಗ ನಮ್ಗೆ ಪ್ರೆಷರ್ ಆಗತ್ತೆ, ಮಾನಸಿಕ ಒತ್ತಡ ಬರುತ್ತೆ. ಅವಾಗ ಆ ಕೆಲ್ಸನ ಸಂಪೂರ್ಣವಾಗಿ ಮಾಡಕ್ಕೂ ಆಗಲ್ಲ ಅನ್ನೋದನ್ನ ಅರ್ಥ ಮಾಡಿಸ್ತಾ ಇದ್ದಾರೆ. ಈ ತರ ಆಲ್ಮೋಸ್ಟ್ ನಾವೆಲ್ರೂ ಹೀಗೆ ಜೀವನ ಮಾಡ್ತಾ ಇರ್ತೀವಿ ಅಂತ ಅನ್ಸುತ್ತೆ ಅಲ್ವಾ? ಸೊ ಮಾಡ್ತಿಲ್ಲ ಅಂದ್ರೆ ಓಕೆ, ಬಟ್ ಮಾಡ್ತಾ ಇದ್ರೆ ನಮ್ಗೆ ಸ್ಟ್ರೆಸ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅವ್ರು ಏನು ಎಕ್ಸಾಂಪಲ್ ಆಗಿ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ, ಲೈಕ್ ಇವತ್ತು ನಾವು ಹೌಸ್ ವೈಫ್ ಆದ್ರೆ ಬಟ್ಟೆ ಒಗಿಬೇಕು. ಅವ್ರೇನ್ ಮಾಡ್ತಾರೆ, ಇವತ್ತಿನ ಬಟ್ಟೆ ನಾಳೆ ಒಗೆದ್ರಾಯ್ತು. ಅವಾಗೇನಾಗುತ್ತೆ, ಇವತ್ತಿಂದು ಬಟ್ಟೆಗಳು ನಾಳೆ ಬಟ್ಟೆಗಳನ್ನ ಒಗಿಬೇಕು. ಅದನ್ನ ಒಗೆದಾಗ ಏನಾಗುತ್ತೆ, ಮತ್ತೆ ನಮ್ಗೆ ಸುಸ್ತು ಜಾಸ್ತಿ ಆಗುತ್ತೆ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ವಿದ್ಯಾರ್ಥಿಗಳು ನಾಳೆ ಓದೋಣ, ಎಕ್ಸಾಮ್ ಹತ್ರ ಬಂದಾಗ ಓದೋಣ ಅಂತ ಅನ್ಕೊಂಡ್ ಅನ್ಕೊಂಡ್ ಏನಾಗ್ತಾ ಇರುತ್ತೆ, ಅವ್ರಿಗೂ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇರುತ್ತೆ. ನಾವ್ ಯಾಕೆ ಪೋಸ್ಟ್ಪೋನ್ ಮಾಡ್ಬೇಕು ಅಂತ ಕೇಳ್ತಿದ್ದಾರೆ. ನಮ್ ಲೈಫ್ ಹೇಗೆ ನಮ್ಮ ಡೆತ್ ನ ಪೋಸ್ಟ್ಪೋನ್ ಮಾಡಕ್ ಆಗಲ್ವೋ, ಏನ್ ಡೆತ್ ಆಗ್ಬೇಕಾಗಿರುತ್ತೆ ಅವಾಗ್ಲೇ ಆಗತ್ತೋ, ಹಾಗೇನೆ ನಾವು ನಮ್ಮ ಲೈಫ್ ಅಲ್ಲಿ ನಿರ್ಧಾರಗಳನ್ನ ಪೋಸ್ಟ್ಪೋನ್ ಮಾಡೋದ್ ಬೇಡ. ಅವತ್ತಿಂದ ಅವತ್ತೇ ನಾವು ಕಂಪ್ಲೀಟ್ ಮಾಡೋಣ, ಅವತ್ತಿಂದ ಅವತ್ತೇ ನಾವು ಜೀವಿಸೋಣ, ಸೊ that mentally stress ಆಗಲ್ಲ ನಮ್ಗೆ ಅನ್ನೋದನ್ನ ಈ ಒಂದು ಚಾಪ್ಟರ್ ಅಲ್ಲಿ ಹೇಳ್ತಾ ಇದ್ದಾರೆ. ಸೊ ಏನಕ್ಕೆ ಇದು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ನಿಮ್ಗೆ ಕ್ಷಮೆ ಕೇಳ್ಬೇಕು ಅಂತ ಅನ್ಸತ್ತೆ ಅನ್ಕೊಳ್ಳಿ, ಕ್ಷಮೆ ಅವತ್ತೇ ಕೇಳ್ಬಿಡೋಣ. ನಾವೇನೋ ತಪ್ಪು ಮಾಡ್ತೀವಿ, ಆ ತಪ್ಪನ್ನ ಒಪ್ಕೊಂಡ್ಬಿಡೋಣ, ಅವತ್ತೇ ಆ ಕ್ಷಣನೇ ಅದನ್ನ ಒಪ್ಕೊಂಡ್ಬಿಡೋಣ. ಇದು ಒಂದು ಏನು ನಮ್ಮ ಡೆವಲಪ್ಮೆಂಟ್ಗೆ. ಇನ್ನೊಂದೇನಂತ ಅಂದ್ರೆ, ನಾವ್ ಏನೋ ಒಂದು ಪ್ಲಾನ್ ಮಾಡ್ತೀವಿ, ಈ ಕೆಲ್ಸ ಮಾಡೋಣ ಅಂತ, ಅಥವಾ ಈ ಒಂದು ಕಾರ್ಯನ ನಾವು ಏನಂತಾರೆ ಕಾರ್ಯರೂಪಕ್ಕೆ ತರೋಣ ಅಂತೆಲ್ಲ ಪ್ಲಾನ್ ಮಾಡ್ತೀವಿ. ಅದನ್ನ ಇಮಿಡಿಯೇಟ್ ಅವತ್ತೇ ಮಾಡ್ಬಿಡಿ ಅಂತ ಹೇಳ್ತಿದ್ದಾರೆ. ನೀವೇನೋ ಒಂದ್ ಪ್ಲಾನ್ ಮಾಡ್ತೀರಾ, ಆ ಪ್ಲಾನ್ನ ಏನು ವೆಯ್ಟ್ ಮಾಡ್ತೀರಾ, ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ ಪೋಸ್ಟ್ಪೋನ್ ಮಾಡ್ತೀರಾ. ಅವಾಗ ಏನಾಗುತ್ತೆ, ಬೇರೆಯವ್ರು ಯಾರೋ ಆ ಕೆಲಸ ಮಾಡ್ತಾರೆ. ಅವಾಗ ಮತ್ತೆ ನಿಮಗೆ ಸ್ಟ್ರೆಸ್ ಆಗುತ್ತೆ, ಅಯ್ಯೋ ನಾನ್ ಮಾಡ್ಬೇಕಿತ್ತು, ನಾನ್ ಮಾಡ್ಲೇ ಇಲ್ವಲ್ಲ ಅಂತ. ಸೊ ಯಾಕೆ ಆ ತರ ಪೋಸ್ಟ್ಪೋನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಆರ್ಡಿನರಿ ಪೀಪಲ್ಗೂ ಎಕ್ಸ್ಟ್ರಾಡಿನರಿ ಪೀಪಲ್ಗೂ ಏನ್ ಡಿಫ್ರೆನ್ಸ್ ಇದೆ ಅಂತ ಅಂದ್ರೆ, ಆರ್ಡಿನರಿ ಪೀಪಲ್ ಏನೇ ಒಂದು ಐಡಿಯಾ ಬಂದ್ರು ಕೂಡ ಅದನ್ನ ನಾಳೆ ನಾಳೆ ಅಂತ ತಳ್ತಾ ಇರ್ತಾರೆ. ಆದ್ರೆ ಎಕ್ಸ್ಟ್ರಾಡಿನರಿ ಪೀಪಲ್ಸ್ ಏನ್ ಮಾಡ್ತಾರೆ, ಇವತ್ತೇನೋ ಅವ್ರಿಗೇನೋ ಅನ್ನಿಸ್ತು ಅದನ್ನ ಇಮಿಡಿಯೇಟ್ ಇಂಪ್ಲಿಮೆಂಟ್ ಮಾಡ್ತಾರೆ. ಅದಕ್ಕೆ ಉದಾಹರಣೆ ಏನಂದ್ರೆ, ಆರೋಗ್ಯವಾಗಿರ್ಬೇಕು ಅಂತ ನಮಗ್ ಗೊತ್ತಿದೆ, ಫಿಸಿಕಲಿ ಫಿಟ್ ಆಗಿರ್ಬೇಕು, ಆರೋಗ್ಯ ಮತ್ತೆ ದೈಹಿಕ ಪ್ರಾಮುಖ್ಯತೆ ಎಷ್ಟು ಅಂತ ಆರೋಗ್ಯದ ಬಗ್ಗೆ ನಮಗ್ ಗೊತ್ತಿದೆ. ಆದ್ರೆ ನಾವಿನ್ನೂ ಅದಕ್ ಬೇಕಾದಂತ ಗೊತ್ತಿದ್ರು ಅದಕ್ ಬೇಕಾದಂತ ವಾಕಿಂಗು, ವಾಟರ್, ನೀರ್ ಕುಡಿಯೋದು, ಈ ತರದ್ ಯಾವ್ದನ್ನು ಆಹಾರ ಪದ್ಧತಿ ಯಾವ್ದನ್ನು ನಾನು ಫಾಲೋ ಮಾಡ್ತಾ ಇಲ್ಲ. ಗೊತ್ತಿದೆ, ಬಟ್ ಇನ್ನೂ ನಾನು ಪೋಸ್ಟ್ಪೋನ್ ಮಾಡ್ತಾ ಇದ್ದೀನಿ. ಅದೇ ತರಾನೇ ನಾನ್ ಸೇವಿಂಗ್ಸ್ ಮಾಡ್ಬೇಕು ಅಂತ ಗೊತ್ತಿದೆ, ಇನ್ನೂ ಹಣನ ನಾನು ಉಳಿತಾಯ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಹಾಗೆ ವಿದ್ಯಾರ್ಥಿಗಳಿಗೆ ಬೋರ್ಡ್ ಎಕ್ಸಾಮ್ ಇಂಪಾರ್ಟೆನ್ಸ್ ಗೊತ್ತಿದೆ, ಆದ್ರೆ ಅದಕ್ಕೆ ಪ್ರಿಪ್ರೇಷನ್ ಇನ್ನೂ ಮಾಡಿಲ್ಲ. ನಾಳೆ ನಾಳೆ ಅಂತ ತಳ್ತಾನೆ ಬಂದು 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 ಪ್ರೆಷರ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಸೊ ಇವ್ರು ಏನ್ ಹೇಳ್ತಾರೆ ಅಂತ ಅಂದ್ರೆ, ಲೈಫ್ ಅಲ್ಲಿ ಡೆತ್ ಅನ್ನೋದು ಯಾವಾಗ ಆಗತ್ತೆ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ನೀವು ಅವತ್ತಿನ ಕೆಲ್ಸನ ಮುಂದಕ್ಕೆ ಹಾಕ್ಬೇಡಿ, ಪೆಂಡಿಂಗ್ ಇಟ್ಟು ಹೋಗ್ಬೇಡಿ. ಅವತ್ತಿನ ಕೆಲ್ಸ ಅವತ್ತು ಮುಗ್ಸಿದ್ರೆ ನಾನು ನೆಮ್ಮದಿಯಾಗಿರ್ತೀನಿ, ಹೋಗೋ ಟೈಮಲ್ಲಿ ನೆಮ್ಮದಿಯಾಗಿ ಹೋಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ತುಂಬಾ ವಿಚಾರಗಳನ್ನ ನಾವು ತಿಳ್ಕೊಳ್ಳೋದಾದ್ರೆ ನಾವ್ ಎಲ್ಲ ಪೋಸ್ಟ್ಪೋನ್ ಮಾಡ್ತಾ ಇರ್ತೀವಿ, ಕರೆಕ್ಟ್ ಅಲ್ವಾ? ಎಕ್ಸಾಂಪಲ್ ಏನಂತ ಅಂದ್ರೆ, ಮಗು ಇವತ್ತು ಎಲ್ಲೋ ಕರ್ಕೊಂಡು ಹೋಗ್ಬೇಕು ಅಂತ ಕೇಳ್ತಾರೆ ಅಂತ ಅನ್ಕೊಳ್ಳೋಣ, ನಾಳೆ ಹೋಗೋಣ ಅಂತ ಹೇಳ್ತೀವಿ. ಸಾಧ್ಯ ಇದ್ರೂ ಕೂಡ, ಸಾಧ್ಯನೇ ಇಲ್ಲ ಅಂತಂದ್ರೆ ಏನೋ ಅದು ಆಗದೇ ಇಲ್ಲ ಅಂದ್ರೆ ಖಂಡಿತ ನಾಳೆ ಅಂತ ಹೇಳಿದ್ಮೇಲೆ ನಾವು ಕರ್ಕೊಂಡು ಹೋಗ್ಬೋದು. ಸಾಧ್ಯ ಇದ್ರೂ ಕೂಡ ನಾಳೆ ಹೋಗೋಣ ಅಂತೀವಿ. ಆಮೇಲೆ ನೆಕ್ಸ್ಟ್ ಸಂಡೇ ಎಲ್ಲರೂ ಕರ್ಕೊಂಡು ಹೋಗ್ತೀರಾ ಅಂತ ಕೇಳಿದಾಗ ಹ್ಞೂ ಅಂತ ಹೇಳಿ ಆಮೇಲೆ ಮತ್ತೆ ನಾವು ಪೋಸ್ಟ್ಪೋನ್ ಮಾಡ್ತೀವಿ. ಅಥವಾ ಏನಾದ್ರೂ ಗಂಡ ಹೆಂಡತಿಗೆ ಈ ಅಡ್ಗೆ ಮಾಡ್ಕೊಡು ಅಂತ ಹೇಳಿದಾಗ ಅಯ್ಯೋ ನಾಳೆ ಮಾಡ್ತೀನಿ ಅಂತ ಹೇಳ್ತೀವಿ. ಏನು ಸೇಮ್ ಹೆಂಡತಿ ಏನಾದ್ರೂ ಎಲ್ಲರೂ ಕರ್ಕೊಂಡೋಗಿ ಅಂದಾಗ ನಾಳೆ ಹೋಗೋಣ ಅಂತ ಹೇಳ್ತೀವಿ. ಏನಾದ್ರೂ ಮಾತಾಡ್ಬೇಕು ಅಂದ್ರೆ ನಾಳೆ ಮಾತಾಡೋಣ ಅಂತ ಹೇಳ್ತೀವಿ. ಈ ತರ ಮಾಡಿ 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 ಪ್ರೆಷರ್ ಮಾಡ್ಕೊಳ್ತಾ ಇದೀವಿ ನಮ್ಮ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಬದುಕು ಸಾವನ್ನ ಮುಂದಕ್ಕೆ ಹಾಕಕ್ಕಾಗಲ್ವೋ ಹಾಗೆ ನಾವು ನಮ್ಮ ಜೀವನದಲ್ಲಿ ಯಾವ ನಿರ್ಧಾರಗಳನ್ನು ಮುಂದಕ್ಕೆ ಹಾಕೋದು ಬೇಡ ಅಂತ ಹೇಳ್ತಿದ್ದಾರೆ. ಅಂಡ್ ಇಲ್ಲಿ ಏನಂತ ಅಂದ್ರೆ, ಇವತ್ತಿನ ದಿನಾನೇ ಸುದಿನ, ಯಾವುದು ಕೂಡ ಹೊಸದು ಇನ್ನೊಂದಿದೆ ಅಂತ ಅಲ್ಲ. ಹೊಸ ವರ್ಷಕ್ಕೋಸ್ಕರ ಯಾವ್ದೋ ಒಂದು ಯೋಜನೆನ ಹೊಸ ವರ್ಷಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಕಾಯೋದ್ ಬೇಡ. ಅಥವಾ ಎಕ್ಸರ್ಸೈಸ್ ಮಾಡ್ಬೇಕು 1ನೇ ತಾರೀಕಿಂದನೇ ಮಾಡ್ಬೇಕು ಅಂತ ಕಾಯೋದ್ ಬೇಡ. ಸಾಮಾನ್ಯವಾಗಿ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಒಂದ್ ಎಕ್ಸರ್ಸೈಸ್ ಸ್ಟಾರ್ಟ್ ಮಾಡ್ತೀವಿ, ಸ್ಟಾರ್ಟ್ ಮಾಡ್ಬಿಟ್ಟು 1ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಶುರು ಮಾಡ್ತೀವಿ. 5ನೇ ತಾರೀಕು ತನಕ ಮಾಡ್ಬಿಟ್ಟು 6ನೇ ತಾರೀಕು ನಾವು ಅವತ್ತು ಎಕ್ಸರ್ಸೈಸ್ ಮಾಡಲ್ಲ. ಇಮಿಡಿಯೇಟ್ ನಮ್ಮ ಮೈಂಡ್ ಅಲ್ಲಿ ನಾವ್ ಏನ್ ಹಾಕೋತೀವಿ ಅಂದ್ರೆ, ಓ ಬ್ರೇಕ್ ಆಗೋಯ್ತಲ್ಲ, ಮುಂದಿನ ತಿಂಗಳು 1ನೇ ತಾರೀಕಿಂದ ಮಾಡೋಣ ಅಂತ ಅನ್ಕೊಳ್ತೀನಿ, ಕರೆಕ್ಟ್ ಅಲ್ಲ? ಅದ್ರ ಬದಲು ಆಯ್ತು ಬ್ರೇಕ್ ಆಯ್ತು, 7ನೇ ತಾರೀಕಿಂದ ಮಾಡ್ಬೋದಲ್ವಾ ನಾನು? ಸೊ ನಾನೇನ್ ಮಾಡ್ದೆ, ಪೋಸ್ಟ್ಪೋನ್ ಮಾಡ್ದೆ. ಈಗ ಅದ್ರ ಡ್ಯಾಮೇಜ್ ಏನಾಗುತ್ತೆ, ಎಗೇನ್ ಆ ತಿಂಗಳು ಮಿಕ್ಕಿದ್ದ ದಿನಗಳು ನನ್ನ ಹೆಲ್ತ್ ಫಿಟ್ನೆಸ್ ಮೇಂಟೈನ್ ಆಗಲ್ಲ.
ಹಾಗೆ ಈಗ ಯಾವ್ದೋ ಒಂದ್ ಬ್ಯಾಡ್ ಹ್ಯಾಬಿಟ್ಸ್ ಬಿಡ್ಬೇಕು ಅಂತ ಅನ್ಕೊಂಡಿರ್ತೀನಿ, ನನಗೆ ಗೊತ್ತಿರುತ್ತೆ ಇದು ನನ್ನ ಆರೋಗ್ಯಕ್ಕೆ ಹಾನಿಕರ ಅಂತ. ಅದನ್ನ ನಾನು ಏನ್ ಮಾಡ್ತೀನಿ, ಸೇಮ್ ಕಂಟಿನ್ಯೂ ಮಾಡ್ತೀನಿ, 3 ದಿನ ಮಾಡಿ 4ನೇ ದಿನ ಬ್ರೇಕ್ ಆಗ್ತಿದ್ದಂಗೆನೆ ಮುಂದಿನ ತಿಂಗಳು 1ನೇ ತಾರೀಕಿಂದ ಮಾಡ್ತೀನಿ ಅಂತ ನಿರ್ಧಾರ ತಗೊಳ್ತೀನಿ. ಈ ತರ ಪೋಸ್ಟ್ಪೋನ್ ಮಾಡಿ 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 ನಮ್ ಲೈಫಲ್ಲಿ ಯಾವ್ದನ್ನು ನಾವು ಕಂಪ್ಲೀಟ್ ಮಾಡ್ತಾ ಇರಲ್ಲ. ಹಾಗಾಗಿ ಸಂಬಂಧ ಆಗಿರ್ಬೋದು, ಕೆಲ್ಸದಲ್ಲಾಗಿರ್ಬೋದು, ಯಾವ್ದನ್ನು ನಾವು ಪೋಸ್ಟ್ಪೋನ್ ಮಾಡೋದ್ ಬೇಡ. ಅವತ್ತಿನ ಕೆಲ್ಸ ಅವತ್ತೇ ಮಾಡೋಣ. ಸೊ ಪ್ರತಿದಿನ ಕೂಡ ಒಳ್ಳೆ ದಿನ, ಪ್ರತಿದಿನ ಸುದಿನ ಅಂತೇಳಿ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ನಾಳೆ ಅನ್ನೋದು ನಮ್ ಜೀವನದಲ್ಲಿ ಬರುತ್ತೋ ಇಲ್ವೋ ನಮಗ್ ಗೊತ್ತಿಲ್ಲ. ಇನ್ ಕೇಸ್ ನಾಳೆ ಅನ್ನೋದು ನಮ್ ಜೀವನದಲ್ಲಿ ಬಂದ್ರೆ ಆ ನಾಳೆಗೆ ನಾವ್ ಹೇಳೋಣ, ಇವತ್ ಮಾಡ್ಬೇಕಾಗಿರೋ ಕೆಲ್ಸ ನಿನ್ನೆ ನಾನ್ ಮಾಡಿದೀನಿ ಅಂತ. ಆ ತೃಪ್ತಿಯಿಂದ ನಾವು ಅವತ್ತಿನ ಜೀವನವನ್ನ ಅವತ್ತಿನ ದಿನವನ್ನ ನಾವು ಕಳಿಬಹುದು ಅಂತ ಹೇಳ್ತಾ ಇದ್ದಾರೆ. ಈಗ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗಿದೆ, ಎಲ್ಲೆಲ್ಲಿ ನಾವ್ ಈ ತರ ನಾಳೆ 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 ಅಂತ ಹೇಳಿ ಎಷ್ಟೊಂದು ಕೆಲ್ಸಗಳನ್ನ ಪೆಂಡಿಂಗ್ ಇಟ್ಕೊಂಡಿದೀನಿ, ಎಷ್ಟೊಂದು ಮಾತುಗಳನ್ನ ನಾನು ಹಾಗೆ ನನ್ನ ಒಳಗಡೆನೆ ಇಟ್ಕೊಂಡಿದ್ದೀನಿ, ಎಲ್ಲೆಲ್ಲಿ ಹೋಗ್ಬೇಕಾಗಿರೋದನ್ನ ಇಟ್ಕೊಂಡಿದ್ದೀನಿ ನೋಡಿ. ಸೊ ಅದನ್ನ ನೋಡಿ ಅದಕ್ಕೊಂದು ಪ್ಲಾನ್ ಮಾಡಿ ಅವತ್ತಿಂದ ಅವತ್ತೇ ಕೆಲ್ಸಗಳನ್ನ ಈ ಕ್ಷಣದಿಂದ ನಾವು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮುಂದೆ ಬರುವಂತ ಪ್ರೆಷರ್ಸ್ಗಳು, ಮುಂದೆ ಬರುವಂತ ಆ ಪೆಂಡಿಂಗ್ ಕೆಲ್ಸಗಳನ್ನ ನಾವು ಸ್ಟಾಪ್ ಮಾಡ್ಬೋದು. ಸೊ ಅವತ್ತಿಂದು ಅವತ್ತು ನಾವು ಕೆಲಸ ಮಾಡೋಣ, ಇವತ್ತಿನ ದಿನವನ್ನ ನಾವು ಸಂಪೂರ್ಣವಾಗಿ ಜೀವಿಸೋಣ. ಖುಷಿ ಖುಷಿಯಾಗಿ ಏನೆಲ್ಲ ಮಾಡ್ಬೇಕಾಗಿದೆ ಆ ಎಲ್ಲಾ ಜವಾಬ್ದಾರಿಗಳನ್ನ ಇವತ್ತೇನೆ ತಗೊಳ್ಳೋಣ. Okay, thank you.